ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾ ಈ ವಿಡಿಯೋ ಮಾಡ್ತಾ ಇರುವಂತಹ ಇಂಪಾರ್ಟೆಂಟ್ ಬಂದುಬಿಟ್ಟು ಟಾಪಿಕ್ ಬಂದುಬಿಟ್ಟು ಏನು ಅಂತಂದರೆ ರಾಗಿ ಮಾಲ್ಟ್. ಇವತ್ತು ನಾನು ರಾಗಿ ಮಾಲ್ಟ್ ಮಾಡೋವಂಥ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಮಾಡೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದು. ಅದಕ್ಕಿಂತ ಮುಂಚೆ ನಾನೊಂದು ಕೆಲವೊಂದು ವಿಷಯನ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಿ, ರಾಗಿ ಅನ್ನೋದು ಅಂದ ತಕ್ಷಣ ನಿಮ್ಮ ಮೈಂಡಿಗೆ ಬರೋದು ನ್ಯೂಟ್ರಿಷನ್ ಫುಡ್ಡು. ಎವ್ರಿಡೇ ತುಂಬ ಜನ ಕಾಫಿ, ಟೀ, ಬೂಸ್ಟ್, ಹಾರ್ಲಿಕ್ಸ್ ಅನ್ನೋದು ತಗೋತಾ ಇರ್ತಾರೆ. ಬಟ್ ಈ ಒಂದು ಡ್ರಿಂಕ್ಸ್ ನೀವು ತಗೋತಾ ಇರೋದ್ರಿಂದ ಇದು ನಿಮ್ಮ ಹೆಲ್ತಿಗೆ ಎಷ್ಟು ರೀತಿಯಾಗಿ ನಿಮಗೆ ಕೆಲಸ ಮಾಡ್ತಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ನವಡೇಸ್ ಹೆಲ್ತ್ ವಿಷಯದಲ್ಲಿ ಎಲ್ಲರೂ ಸಹ B P, sugar, heart problem, blood related ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಹೇಳೋದೊಂದೇ, ನೀವು ಹೆಲ್ತಿಯಾಗಿದ್ದೀರಿ ಅಂತ ಅಂದರೆ ಅದು ಯಾವುದು ಡಿಫೈನ್ ಮಾಡುತ್ತೆ ಅಂತಂದರೆ ನಿಮ್ಮ ಒಂದು ಫುಡ್. ನೀವು ತಗೋತಾ ಇರೋ ಫುಡ್ ಮೇಲೆ ನಿಮ್ಮ ಒಂದು ಹೆಲ್ತ್ ಡಿಪೆಂಡ್ ಆಗಿರುತ್ತೆ. ನೀವು ಎವ್ರಿ ಡೇ ನೀವು ಒಂದು ನ್ಯೂಟ್ರಿಷನ್ ಪ್ರೋಟೀನ್ ಇರುವಂಥ ಫುಡ್ನ ತಗೋತಾ ಇದ್ದೀರಾ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ಅಂಥವ್ರಿಗೆ ನಾನು ಹೇಳೋದು. ಆ್ಯಂಡ್ ಸಪೋಸ್ ಇನ್ನೊಂದು ಏನಂದರೆ, ಕಾಲೇಜ್ಗೆ ಹೋಗೋರು, then then ಸ್ಟೂಡೆಂಟ್ಸ್ಗಳೆಲ್ಲರೂ ಸಹ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಾ ಇರ್ತಾರೆ. ಅಂಥವರು ಸಹ ಈ ಒಂದು ರಾಗಿ ಮಾಲ್ಟನ್ನ ಕುಡಿದು ಹೋಗೋದ್ರಿಂದ ನಿಮಗೆ ಇದು ಬ್ರೇಕ್ಫಾಸ್ಟನ್ನ ಬ್ಯಾಲೆನ್ಸ್ ಮಾಡುತ್ತೆ. ಇನ್ನೊಂದು ಏನಂದರೆ, ಎಷ್ಟೊಂದು ಜನ ವರ್ಕ್ದು ಪ್ರೆಷರ್ ಇರೋದ್ರಿಂದ ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕಾದ್ರೆ ಅಥವಾ ಕಾಲೇಜಸ್ಗೆಲ್ಲ ಹೋಗಬೇಕಾದ್ರೆ ಸೊ ಈ ಒಂದು ಬ್ರೇಕ್ಫಾಸ್ಟ್ ಅನ್ನೋದನ್ನು ಸ್ಕಿಪ್ ಮಾಡ್ತಾರೆ. ಸೊ ನೈಟು ಆರ್ ಎಲ್ಸ್ ಆಫ್ಟರ್ನೂನ್ ಫುಡ್ನ ನೀವು ಸ್ಕಿಪ್ ಮಾಡಿದ್ರು ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಿರೋಂತಹ ವಿಷಯನೇ. ಸೊ ಬ್ರೇಕ್ಫಾಸ್ಟನ್ನ ಸಪೋಸ್ ಏನೋ ಸ್ಕಿಪ್ ಮಾಡಿದ್ರು ಈ ಒಂದು ರಾಗಿ ಮಾಲ್ಟನ್ನ ನೀವು ಕುಡಿದು ಹೋಗೋದ್ರಿಂದ ಆಬ್ವಿಯಸ್ಲಿ ಇದು ನಿಮಗೆ ಒಂದು ಎನರ್ಜಿ ಬೂಸ್ಟಪ್ ಮಾಡುತ್ತೆ. ನೀವು ಅಟ್ಲೀಸ್ಟು ನಿಮಗೆ ಒಂದು ಬ್ರೇಕ್ಫಾಸ್ಟ್ ಸ್ಕಿಪ್ ಆದರೂ ಇದೇನು ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗು ಟ್ವೈಸ್ ತಗೊಳ್ಳಿ. ಆ್ಯಂಡ್ then ಇದು ಟೂ ಇಯರ್ಸಿಂದ ಹಿಡಿದು ಏಯ್ಟಿ ಹಂಡ್ರೆಡ್ ಇಯರ್ಸ್ವರೆಗೂ ಯಾರು ಬೇಕಾದರೂ ಸಹ ತೊಗೋಬೋದು. ಇದು ಖಂಡಿತ ಒಂದು ಗುಡ್ ಕಂಟೆಂಟ್ ಆಗಿ ನಿಮಗೆ ವರ್ಕ್ ಮಾಡುತ್ತೆ, ಎನರ್ಜಿ ಬೂಸ್ಟಪ್ ಮಾಡುತ್ತೆ. ಸೊ ಅದರಿಂದ ಆದಷ್ಟು ಈ ಒಂದು ರಾಗಿ ಮಾಲ್ಟನ್ನ ಯೂಸ್ ಮಾಡಿ. ಆ್ಯಂಡ್ then ragi related ಏನೇ ಇದ್ರೂ ಅಷ್ಟೇ ಆದಷ್ಟು ಯೂಸ್ ಮಾಡಿ. ಸೊ ಈಗ ನೋಡೋಣ ಬನ್ನಿ, ಈಗ ರಾಗಿ ಮಾಲ್ಟನ್ನ ಹೇಗೆ ಮಾಡೋದು ಅನ್ನೋದನ್ನು, ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು, ಸೊ ಏನೇನು ಆ್ಯಡ್ ಮಾಡಿದ್ರೆ ಇದಾಗುತ್ತೆ ಅಂತ. ಇದು ತ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಇಲ್ಲ ಅಂತ ಅಲ್ಲ, ಬಟ್ ಹೆಟ್ ಬಿ ಒಂದು ಸಲ ಟ್ರೈ ಮಾಡಿ. ಸಪೋಸ್ ಏನಾದ್ರು ನಿಮಗೆ ಇದು ಮಾಡೋದಕ್ಕೆ ಆಗಲಿಲ್ಲ ಅಂತ ಅಂದರೆ ನಾನು ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಆರ್ಡ್ರ್ ತೊಗೋಬೋದು ನೀವು. ಸೊ ನಾನು ನಿಮಗೆ ಅದನ್ನು ಡೆಲಿವರಿ ಮಾಡ್ಕೊಡೋದ್ರ ಮೂಲಕ ಕಳಿಸ್ಕೊಡ್ತೀನಿ ನಾನು ಅದನ್ನು ಮನೆಗೆ. ಸೊ ಇದನ್ನು ಆದಷ್ಟು ಟ್ರೈ ಮಾಡಿ ಬನ್ನಿ. ಹಾಗಾದ್ರೆ ಈಗ ರಾಗಿ ಮಾಲ್ಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಒಂದು ಈ ವಿಡಿಯೋ ಮಾಡೋ ಮೂಲಕ ತೋರಿಸ್ಕೊಡ್ತೀನಿ. ಓಕೆ,
No.
ನಾವು ರಾಗಿನ ಹುರ್ಕೋತಾ ಇದ್ದೀವಿ. ಸೊ ರಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ರೆಡ್ ಕಲರ್ ಇರುತ್ತೆ, ಬಟ್ ಇದರದ್ದು ಕಲರ್ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೆ ನೀವು ಹುರ್ಕೋಬೇಕು. That means black colour ಆಗಿ ಚೇಂಜ್ ಆಗುತ್ತೆ. ಹಾಗಂತ ತುಂಬಾ ಬ್ಲ್ಯಾಕ್ ಮಾಡಬೇಡಿ, ಬ್ಲ್ಯಾಕಿಶ್ ಅಂದರೆ ತುಂಬಾ ಸೀಸೋದು ಬೇಡ. ಸೊ ಅದು ಸ್ವಲ್ಪ ಅದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಅದ್ರದ್ದು ಫ್ರೆಗ್ನೆನ್ಸ್, ಅದ್ರದ್ದೊಂದು ಪರಿಮಳ ಬರುತ್ತೆ. ಆ ಪರಿಮಳ ಬಂದಾಗ ನಿಮಗೆ ಇದು ಓಕೆ, ಇದು ಹುರಿದಿದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಹುರ್ಕೋಬೇಕು. ಆ್ಯಂಡ್ ರಾಗಿನ ಆದಷ್ಟು ಬಳಸಿ, ಯಾಕೆ ಅಂದರೆ ರಾಗಿ ಯೂಸ್ ಮಾಡೋದ್ರಿಂದ ಯಾರಿಗೆಲ್ಲ ಐರನ್ ಕಂಟೆಂಟ್ ಕಡಿಮೆ ಇದೆ, then blood ರಿಲೇಟೆಡಲ್ಲಿ ಏನಾದ್ರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದರೆ ಅವ್ರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅದರಿಂದ ಆದಷ್ಟು ರಾಗಿನ ಜಾಸ್ತಿ ನೀವು ಬಳಸಿ ಇದನ್ನು. ಸೊ ಈಗ ಇದಾಗಿದೆ. ಅಷ್ಟು ಈಗ ನಾವು ಅಕ್ಕಿನ ಹುರಿತಾ ಇದ್ದೀವಿ. ಈ ಅಕ್ಕಿ ಆಲ್ರೆಡಿ ಕೆಂಪಕ್ಕಿನ ನಾವು ಯೂಸ್ ಮಾಡಬೇಕು. ಸೊ ಕೆಂಪಕ್ಕಿ ಏನಾದ್ರು ಸಪೋಸ್ ನಿಮ್ಮ ಮನೇಲಿ ಏನಾದ್ರು ಇರಲಿಲ್ಲ ಅಂತ ಅಂದರೆ ನೀವು ನಿಮ್ಮ ಮನೇಲಿರೋ ಯಾವುದಕ್ಕಿ ಯೂಸ್ ಮಾಡ್ತೀರಲ್ಲ ಅದನ್ನೇ ನೀವು ಯೂಸ್ ಮಾಡ್ಬೋದು. ಬಟ್ ಇದು ಹೇಗೆ ನಿಮಗೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ಅಂದರೆ, ಈಗ ಆಲ್ರೆಡಿ ಮಿಡಲಲ್ಲಿ ನಿಮಗೆ ವೈಟಿಶ್ ಇರೋದೆಲ್ಲ ಆದಷ್ಟು ಸೊ ರೆಡ್ ಆಗಿ ಕನ್ವರ್ಟ್ ಆಗುತ್ತೆ, ಕಲರಲ್ಲಿ ಚೇಂಜಸ್ ಆಗುತ್ತೆ. ಆ್ಯಂಡ್ ಆಲ್ಸೋ ಫ್ರೆಗ್ನೆನ್ಸ್ ಚೇಂಜ್ ಬರುತ್ತೆ ನಿಮಗೆ. ಆ ಫ್ರೆಗ್ನೆನ್ಸಿಂದ ನೀವು ಕಂಡುಹಿಡಿಬೋದು ಅಕ್ಕಿ ಹುರಿದಾಗಿದೆ ಅಂತ ಅಂತ ಅಂದ್ಬಿಟ್ಟು. ಈಗ ಗೋಧಿ ಹುರ್ಕೊಳ್ಳೋಣ. ಗೋಧಿನಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಫೈಬರ್ ಇರುತ್ತೆ. ಸೊ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ. ಸೊ ಅದರಿಂದ ಗೋಧಿ ಹಾಗೆ ರಾಗಿನ ಆದಷ್ಟು ನೀವು ಯೂಸ್ ಮಾಡಿದ್ರೆ ಯಾರೆಲ್ಲ ನೀ ಪೇನ್ ಮೀನ್ಸ್ ಮಂಡಿ ನೋವು ಅಥವಾ ಸ್ಟೆಪ್ಸ್ ಹತ್ತಿದಾಗ ತುಂಬಾ ಸುಸ್ತಾಗೋದು, ಅದಕ್ಕೆಲ್ಲ ರಾಗಿ ಹಾಗೂ ಗೋಧಿ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಒಂದೊಂದಾಗಿನೇ ಕಾಳುಗಳನ್ನು ಹುರ್ಕೊಳ್ಳೋಣ. ಸೊ ಕಾಳುಗಳಲ್ಲಿ ಹೆಸರು ಕಾಳು, ಹುರುಳಿಕಾಳು, ಆಗಲೇ ತೋರಿಸ್ದಂಗೆ ಕಡಲೆಕಾಯಿ ಬೀಜ, ಕಡಲೆಕಾಳು ಇದೆಲ್ಲದನ್ನು ಹುರ್ಕೊಳ್ಳೋಣ. ಸೊ ಈ ಕಾಳುಗಳಿಂದ ಏನು ನಮಗೆ ಸಿಗುತ್ತೆ ಅನ್ನೋಂಗಿದ್ರೆ ಯೂಸ್ ಮಾಡೋದ್ರಿಂದ, ಸೊ ಕಾಳುಗಳಿಂದ ಪ್ರೋಟೀನು ಮತ್ತು ಫೈಬರ್ ಕಂಟೆಂಟು ಜಾಸ್ತಿ ಇರುತ್ತೆ ಇದರಲ್ಲಿ. ಸ್ಪೆಷಲಿ ಇದು ಶುಗರ್ ಪೇಷಂಟ್ಸ್ಗಳಿಗೆ ಹಾಗೆ ಮೋಷನ್ ಪ್ರಾಬ್ಲಮ್ಸ್ ಇರೋರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ ಇದನ್ನು ಯೂಸ್ ಮಾಡೋದ್ರಿಂದ. ಸೊ ಈ ಕಾಳುಗಳನ್ನು ಅಷ್ಟೇ, ಇದರಲ್ಲೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜಸ್ ಆಗುತ್ತೆ, ಹಾಗೇನೇ ನಿಮಗೆ ಇದರೊಂದು ಫ್ರೆಗ್ರೆನ್ಸ್ ಬರುತ್ತೆ. ಸೊ ಇದು ಹುರಿದಿದೆ ಅಂದಾಗ ಆ ಸ್ಮೆಲ್ಲಿಂದ ನೀವು ಇದನ್ನು ಐಡೆಂಟಿಫೈ ಮಾಡ್ಬೋದು ಇದು ಹುರಿದಿದೆ ಅಂತ ಅಂದ್ಬಿಟ್ಟು. ಇವಾಗ ನಾವು ಹುರುಳಿಕಾಳನ್ನು ಹುರ್ಕೊಳ್ಳೋಣ. ಸೊ ಹುರುಳಿಕಾಳು ಇದ್ರದಲ್ಲಿ ನಮಗೆ ಇದು ಸಹ ಅಷ್ಟೇ ಬಣ್ಣ ಚೇಂಜ್ ಆಗುತ್ತೆ. ಸೊ ಫ್ರಾಗ್ನೆನ್ಸು ಬರುತ್ತೆ ಇದರಲ್ಲಿ. ಸೊ ಇದು ಸಹ ಕೆಂಪಾಗೋ ಥರ ಇದನ್ನು ಸಹ ಹುರ್ಕೊಳ್ಳೋಣ. ಸೊ ಈಗ ನಾವು ಕಡಲೆಕಾಳನ್ನ ಹುರಿತಾ ಇದ್ದೀವಿ. ಸೊ ಈ ಕಡಲೆಕಾಳ್ದು ಅಷ್ಟೇ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಪಟ್ ಪಟ್ ಅಂತ ಸೌಂಡ್ ಬರುತ್ತೆ ನಿಮಗೆ ಅದು ಹುರಿದಾಗ. ಸೊ ಇದರಲ್ಲೂ ಅಷ್ಟೇ ಫೈಬರ್ ಅಂಶ ತುಂಬಾ ಇರುತ್ತೆ. ಬೀಜನ ಹುರ್ಕೊಳ್ಳೋಣ. ಇದು ಅಷ್ಟೇ ತುಂಬಾ ಸೀಸಬಾರ್ದು. ಸೊ ಇದು ಸ್ವಲ್ಪ ಲೈಟಾಗಿ ಹುರಿದಿರೋದು ಸ್ಮೆಲ್ ಬರುತ್ತೆ. ಸೊ ಫ್ರೆಗ್ನೆನ್ಸು ಅದರಲ್ಲಿ ಕಂಡುಹಿಡಿಬೋದು. ಆ್ಯಂಡ್ ಇದು ಸಹ ಅಷ್ಟೇ ಯಾರ್ಯಾರಿಗೆ ತುಂಬಾ ಮಂಡಿ ನೋವಿದೆ, ನೀ ಪೇನು, ಸೊ ಅವ್ರಿಗೂ ಸಹ ಅಷ್ಟೇ ಇದನ್ನು ತುಂಬಾ ಯೂಸ್ ಮಾಡೋದ್ರಿಂದ ಸೊ ರಾಗಿ, ಸೊ ಗೋಧಿ, then ಈ ಒಂದು ಕಡಲೆಕಾಯಿ ಬೀಜ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಸೊ ಒಂದು ಲೆವೆಲ್ಗೆ ಮಂಡಿ ನೋವು ಕಡಿಮೆ ಆಗುತ್ತೆ. ನಾನು ಪಂಪ್ಕಿನ್ ಸೀಡ್ಸ್ನ ಹುರಿತಾ ಇದ್ದೀನಿ ನೋಡಿ, ಹೇಗೆ ಚಟಪಟ ಅಂತ ಅಂದ್ಬಿಟ್ಟು ಸೌಂಡ್ ಮಾಡ್ತಾ ಇದೆ ಇದು ಹುರಿಬೇಕಾದ್ರೆ. ಸೊ ಇದನ್ನು ನಾವು ಈ ರಾಗಿ ಮಾಲ್ಟಿಗೆ ಆ್ಯಡ್ ಮಾಡೋದ್ರಿಂದ ಇದ್ರದ್ದು ಫ್ಲೇವರ್ ಇನ್ನೂ ಸ್ವಲ್ಪ ಇದ್ರದ್ದು ಎನ್ಹಾನ್ಸ್ ಆಗುತ್ತೆ ಫ್ಲೇವರು. ಸೊ ರಾಗಿ ಮಾಲ್ಟಿಗೆ ರುಚಿನೂ ಸಹ ಇನ್ನೂ ಸಹ ಹೆಚ್ಚಾಗುತ್ತೆ ಇದು. ಈಗ ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಹುರಿತಾ ಇದ್ದೀನಿ. ಇದು ಸಹ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೀವು ಪಿಸ್ತಾನೂ ಸಹ ಆ್ಯಡ್ ಮಾಡ್ಬೋದು, because ಇದೆಲ್ಲ ತುಂಬಾ ಟೇಸ್ಟಿ ಕೊಡುತ್ತೆ. ಈಗ ಬೂಸ್ಟು, ಹಾರ್ಲಿಕ್ಸು ಇದೆಲ್ಲದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಅಷ್ಟು ಎನರ್ಜಿ ಕೊಡಲ್ಲ, ಬಟ್ ಇದೆಲ್ಲದನ್ನು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟನ್ನು ಕೊಡುತ್ತೆ, ಹಾಗೆಯೇ ಎನರ್ಜಿನೂ ಸಹ ನಿಮಗೆ ಸಿಗುತ್ತೆ. ಸೊ ಇದು ಅಷ್ಟೇ ಒಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ ನಾನು. ಈಗ ಇದನ್ನು ಕೆಂಪಾಗೋವರೆಗೆ ಹುರ್ಕೊಳ್ಳೋಣ. ಈಗ ಇದನ್ನೆಲ್ಲ ಬೇಕಾಗಿರೋ ರಾಗಿ ಮಾಲ್ಟ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾವು ಹುರಿದಾಗಿದೆ. ಹಾಗೆ ಇದನ್ನು ಮಿಕ್ಸ್ ಕೂಡ ಮಾಡ್ಕೊಂಡಿದ್ದೀವಿ. ಇದನ್ನು ನೀವು ಮನೆಯಲ್ಲಿ ಮಿಕ್ಸಿಗೆ ಹಾಕೋಬೋದಾ ಅಂದರೆ ಶೂರ್ ಮಾಡ್ಬೋದು, ಬಟ್ ಫ್ಲೋರ್ ಮಿಲ್ಗೆ ಹಾಕಿಸಿದ್ರೆ ಬೆಟರು. ಸೊ ಮಿಲ್ ಮಾಡಿಸಿ, ಇದನ್ನು ಮಿಲ್ ಮಾಡಿಸಿ ನಂತರ ಅದನ್ನು ಜರಡಿ ಹಿಡೀರಿ. ಸೊ because ಜರಡಿ ಹಿಡಿದಾಗ ಅದರಲ್ಲಿರುವಂತಹ ಹೊಟ್ಟಿನ ಅಂಶ ಏನಿರುತ್ತೆ ಅದು ಹೋಗುತ್ತೆ. ಸೊ ಆಗ ನಿಮಗೆ ಒಂದು ಗುಡ್ ಫಾರ್ಮ್ ಪೌಡರ್ ಸಿಗುತ್ತೆ ಅದು ನಿಮಗೆ. ಸೊ ಈಗ ಇದನ್ನು ಫ್ಲೋರ್ ಮಿಲ್ಗೆ ಮಿಲ್ ಹಾಕ್ಸೋಣ. ಈಗ ಇದೆಲ್ಲ ಹುರ್ಕೊಂಡಾಗಿದೆ. ಇದನ್ನೆಲ್ಲ ರಾಗಿಗೆ ಮಿಕ್ಸ್ ಮಾಡ್ಕೊಳ್ಳೋಣ, ಹುರ್ಕೊಂಡಿರೋ ರಾಗಿಗೆ. ಸೊ ಹೌದು, ಇದನ್ನು ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. So it takes time, but ಆದರೂ ಸಹ ಒಂದು ಎನರ್ಜಿಕ್ ಡ್ರಿಂಕ್ ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ನಾವು ಮಾಡ್ಕೋತಾ ಇರೋದು. ಸೊ ಇದನ್ನು ಟ್ರೈ ಮಾಡಿ. ಸಪೋಸ್ ಏನಾದ್ರು ನಿಮಗೆ ಏನಾದರೂ ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಟೈಮ್ ಇಲ್ಲ, ಸೊ ನಮಗೆ ಇದು ಮಾಡ್ಕೊಳ್ಳೋದಕ್ಕೆ ಬರಲ್ಲ ಅನ್ನೋಗಿದ್ರೆ ಜಸ್ಟ್ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸೊ ನಿಮಗೆ ಇದನ್ನು ನಾವು ಒಂದು ಸೆಂಡ್ ಮಾಡಿಕೊಡ್ತೀವಿ, ಡೆಲಿವರಿ ಮಾಡಿಕೊಡ್ತೀವಿ ಇದನ್ನು ನಿಮಗೆ. ಸೊ ಕೊರಿಯರ್ ಇದ್ರ ಮೂಲಕ. ಸೊ ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ, ಆರ್ ಎಸ್ that ಈ ನಂಬರ್ಗೆ ಕಾಲ್ ಮಾಡಿ ನೀವು ಇದನ್ನು ತೊಗೋಬೋದು.
ಸೊ ನೋಡಿದ್ರಲ್ಲ ಈಗ ರಾಗಿ ಮಾಲ್ಟನ್ನ ಹೇಗೆ ಮಾಡೋದು ಅಂತ ಅಂತ ಅಂದ್ಬಿಟ್ಟು. ಸೊ ಇದನ್ನು ಮಾಡಾದ್ಮೇಲಿಂದ ಇದನ್ನು ಜರಡಿ ಇಡಬೇಕು. ಸೊ ಅಂದರೆ ಮೀನ್ಸ್ ಫಸ್ಟು ಫ್ಲೋರ್ ಮಿಲ್ಗೆ ನೀವು ಮಿಲ್ ಮಾಡಿಸಿ, ಮನೆಯಲ್ಲಿ ಮಿಕ್ಸಿ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಇದನ್ನು ಫ್ಲೋರ್ ಮಿಲ್ಗೆ ಮಿಲ್ ಮಾಡಿಸಿ. ಸೊ ಅಲ್ಲಾದ್ಮೇಲಿಂದ ನೀವು ಇದನ್ನು ಜರಡಿ ಹಿಡೀರಿ. ಜರಡಿ ಹಿಡಿದಾಗ ನಿಮಗೆ ಒಂದು powder form, good content powder form ಸಿಗುತ್ತೆ, ಹೊಟ್ಟೆ ಎಲ್ಲ ಅದನ್ನು ಹೋಗುತ್ತೆ. ಸೊ ಇದನ್ನು ನೆಕ್ಸ್ಟ್ ನೀವು ಹಾಲುನಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಬಟ್ ಅದನ್ನು ಸಹ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಗೆ ಇದನ್ನು ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತೊಗೋಬೇಕು ಅನ್ನೋದನ್ನು ಸಹ ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ. ಸೊ ಇದು ತುಂಬಾ ಒಂದು ನ್ಯೂಟ್ರಿಷನ್ ಫುಡ್ ಆಗಿರೋದ್ರಿಂದ ಆದಷ್ಟು ಯೂಸ್ ಮಾಡಿ. ಯಾ ಇದು ವಿಡಿಯೋ ನೋಡಾದ್ಮೇಲೆ ನಿಮ್ಗೆ ಅನಿಸಿರುತ್ತೆ ಇಷ್ಟೊಂದು ಟೈಮ್ ತೊಗೊಳುತ್ತಲ್ಲ ಇದನ್ನು ಮಾಡೋದಕ್ಕೆ ಅಂತ. ಅಫ್ಕೋರ್ಸ್ because ಎಲ್ಲರೂ ಇವತ್ತು ವರ್ಕಿಂಗ್ ಪ್ರೆಷರಲ್ಲಿ ಇರೋದ್ರಿಂದ ಸೊ ಟೈಮ್ ಇರಲ್ಲ ಅಂಥವ್ರಿಗೆ ನಾನು ಹೇಳೋದು. ಸೊ ನಿಮ್ಗೇನಾದ್ರು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ಸಪೋಸ್ ಏನಾದ್ರು ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾನು ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡ್ರನ್ನು ಸಹ ತೊಗೋಬೋದು. ನಾನು ನಿಮಗೆ ಕೊರಿಯರ್ ಮೂಲಕ ನಾನು ನಿಮಗೆ ಅದನ್ನು ಕಳಿಸ್ಕೊಡ್ತೀನಿ. ಸೊ ಆದಷ್ಟು ಈ ಒಂದು ರಾಗಿನ ನೀವು ಯೂಸ್ ಮಾಡಿ, because health is wealth. Health ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅದರಿಂದ ಈ ಈ ಒಂದು ರಾಗಿ ಮಾಲ್ಟದ ವಿಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ದೆ. ಸೊ ಆಲ್ಮೋಸ್ಟ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂತ ಅನ್ಕೋತೀನಿ. ಸೊ ನನ್ನ ಒಂದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you everyone.